ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊತಿದ್ದೀನಿ ಎಲ್ಲರೂ ಚೆನ್ನಾಗಿದ್ದಾರೆ, ಖುಷಿ ಖುಷಿಯಾಗಿದ್ದೀರಾ ಅಂತ ಅಲ್ವಾ? ನಾನು ಕೂಡ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಾನಿವತ್ತು ಏನೋ ಒಂದು ಹೇಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಏನೋ ಒಂದು ಅಂದರೆ, ನೀವು ಯಾರಿಗಾದರೂ ಕ್ಷಮೆ ಕೇಳಬೇಕಾ? ಇವತ್ತೇ ಕೇಳಿ, ಆಯಿತಾ? ಆ್ಯಂಡ್ ನಿಮ್ಮ ಹತ್ರ ಯಾರಾದರೂ ಮನಸ್ಸಿಂದನೋ ಅಥವಾ ಕಾಟಾಚಾರಕ್ಕೆ ಸಾರಿ ಕೇಳಿದ್ರಾ? ಸರಿ ಬಿಡಿ, ಅವರನ್ನು ಕ್ಷಮಿಸ್ಬಿಡಿ, ಸರಿನಾ? ಹೌದು, ಕ್ಷಮೆ ಕೇಳೋರ್ಕಿಂತ ಕ್ಷಮಿಸೋರು ದೊಡ್ಡೋರು ಅಂತ ದೊಡ್ಡೋರು ಹೇಳಿದ್ದಾರೆ ಅಲ್ವಾ? ನಿಜ. ಯಾಕೆ ಅಂತ ಅಂದರೆ, ತಪ್ಪು ಮಾಡಿದವರು ಏನೋ ಬಂದು ಕಾಟಾಚಾರಕ್ಕೆ ಆಯಿತು ನಾನು ತಪ್ಪು ಮಾಡಿದೆ, I am sorry, ನನ್ನ ಕ್ಷಮಿಸ್ಬಿಡು ಅಂತ ಹೇಳ್ಬೋದು ಅಲ್ವಾ? ಆದರೆ ಆ ತಪ್ಪನ್ನು ಮನಸ್ಸಲ್ಲಿ ಇಟ್ಕೊಂಡು ಆ ನೋವನ್ನು ಕೊರಗ್ತಾ ಇರ್ತಾರೆ ಅಲ್ವಾ, ಅವರಷ್ಟು ಸುಲಭ ಅಲ್ಲ ಕ್ಷಮಿಸೋದು ಅಲ್ವಾ? ಅದೆಷ್ಟು ಕಷ್ಟ ಗೊತ್ತಾ? ಯಾಕೆ ಅಂದರೆ ಅವ್ರೇನು ತಪ್ಪು ಮಾಡಿದ್ದಾರೆ ಅಲ್ವಾ, ಆ ತಪ್ಪನ್ನು ಶಿಕ್ಷೆನ ತಾವೇ ಹೊತ್ಕೊಂಡ ಹಾಗೆ ಅವ್ರು ಕ್ಷಮಿಸೋದು ಅಂದರೆ ಅಲ್ವಾ? ಫಾರ್ ಎಕ್ಸಾಂಪಲ್, ಇವಾಗ ನಾನು ನನ್ನ ಫ್ರೆಂಡ್ಗೆ ಕೆನ್ನೆ ಮೇಲೆ ಒಂದು ಹೊಡಿತೀನಿ, ಆಯಿತಾ? ಅವಳು ಹೋಗಲಿ ಬಿಡು ಅಂತ ಹೇಳ್ಕೊಂಡು ನನ್ನ ಕ್ಷಮಿಸ್ತಾಳೆ. ಇನ್ನೊಂದು ಸಲ ಹೊಡಿತೀನಿ, ಈ ಸಾರಿ ಕಣೆ ಅಂತೀನಿ, ಆಯಿತಾ? ಅವಳು ಕ್ಷಮಿಸ್ತಾಳೆ. ಮತ್ತೆ ಇನ್ನೊಂದೆರಡು ಸಲ ಹೊಡಿತೀನಿ, ಅವಳು ಮತ್ತೆ ಸಾರಿ ಕೇಳ್ತೀನಿ, ಅವಳು ಮತ್ತೆ ಕ್ಷಮಿಸ್ತಾಳೆ. ಇವಾಗ ಹೇಳಿ, ಆ ಸಾರಿಗೆ ಬೆಲೆ ಇದೆಯಾ? ಇಲ್ಲ ಅಲ್ವಾ? ಅವಳು ಕ್ಷಮಿಸಿ ಏನೋ ದೊಡ್ಡವಳಾಗಿದ್ದಾಳೆ, ಅವಳ ಮನಸ್ಸಲ್ಲಿ ಏನೂ ಇಟ್ಕೊಂಡಿಲ್ಲ, ಆಯಿತಾ? ಕ್ಷಮಿಸಿದ್ಲು ಅವಳು. ಯಾಕೆ ಅಂದರೆ ಅವಳ ಮನಸ್ಸಲ್ಲಿ ಅದು ಯಾವುದೂ ಇಟ್ಕೊಳ್ಳಾರ್ದೆ ಅವ್ರು ಕ್ಷಮಿಸಿದ್ಲು. ಆದರೆ ನಾವು <laughs> ಆ ಸಾರಿಗೂ ಕೂಡ ಬೆಲೆ ಕೊಟ್ಟಿಲ್ಲ, ಕ್ಷಮೆ ಕೂಡ ಬೆಲೆ ಕೊಟ್ಟಿಲ್ಲ ಅಲ್ವಾ? ಇನ್ನೊಂದು ವಿಷಯ ಏನು ಗೊತ್ತಾ? ನಮ್ಮ ಲೈಫಲ್ಲಿ ಯಾರೋ ಒಬ್ಬರು ಬಂದಿರ್ತಾರೆ, ಅವ್ರುಗಳಿಗೋಸ್ಕರ ನಾವು ನಮ್ಮ ಜೀವನ, ಆಸೆ, ಕನಸು ಪ್ರತಿಯೊಂದನ್ನು ತ್ಯಾಗ ಮಾಡ್ತೀವಿ. ಅವ್ರ ಇಷ್ಟದಂತೆ ನಮ್ಮ ಇಷ್ಟಗಳನ್ನು ಬದಲಾಯಿಸ್ಕೊಳ್ತೀವಿ. ನಮಗಿಷ್ಟ ಇಲ್ಲ, ನಮಗೆ ಆ ವಿಷಯದಲ್ಲಿ ಆಸಕ್ತಿನೇ ಇಲ್ಲ ಅಂದರೂ ಅವ್ರುಗಳಿಗೋಸ್ಕರನ ನಾವು ಆ ಒಂದು ಕೆಲಸನಲ್ಲೇ ಆಸಕ್ತಿ ತೋರಿಸ್ತಿರ್ತೀವಿ, ಆ ಕೆಲಸ ಮಾಡ್ತಿರ್ತೀವಿ ಅಲ್ವಾ? ಆದರೆ ಅಷ್ಟು ಮಾಡಿದರೂ ಕೂಡ ನಮ್ಗೆ ಕೆಲವೊಂದು ಸಲ ನೋವಾಗತ್ತೆ, ಯಾವುದೋ ಒಂದು ಮನಸ್ಸಿಗೆ ತುಂಬ ಆಘಾತ ಕೊಡುತ್ತೆ ಅಂದಾಗ ನಾವು ಆ ಒಂದು ವ್ಯಕ್ತಿಯಿಂದ, ಆ ಒಂದು ವಿಷಯದಿಂದ ದೂರ ಇರಬೇಕು ಅಲ್ವಾ? ದೂರ ಹೋಗ್ಬಿಡ್ತೀವಿ, ಸಹಜ ದೂರ ಹೋಗೋದು ಅಲ್ವಾ? ಆದರೆ ಏನು ಮಾಡ್ತೀವಿ ದೂರ ಹೋಗಿ?
ಕೊರಿತೀವಿ ಅಲ್ವಾ?? ಯಾಕೆ ಇವಾಗ ನೋಡಿ, ಅಯ್ಯೋ ಬಿಡು, ನಾನು ಎಷ್ಟು ಮಾಡಿದ್ರು ಅಷ್ಟೇ, ಅವ್ರ ಜೊತೆ ನಾವು ಎಷ್ಟು ಚೆನ್ನಾಗಿದ್ವಿ, ಅವ್ರಿಗೋಸ್ಕರ ನಮ್ಮ ಜೀವನನೇ ಬದಲಾಯಿಸಿದ್ವಿ, ಅವ್ರಿಗೋಸ್ಕರ ನಾನೆಲ್ಲ ಆಸೆ ಕನಸುಗಳನ್ನು ತ್ಯಾಗ ಮಾಡಿದ್ವಿ, ಆದರೂ ಕೂಡ ನನಗೆ ಇಷ್ಟೊಂದು ನೋವು ಕೊಟ್ಟರು, ಕಣ್ಣೀರು ಹಾಕ್ತೀವಿ ಅಲ್ವಾ?? ಏನೋ ಒಂಥರ ಮೋಸ ಅನಿಸ್ಬಿಡುತ್ತೆ ನಮಗೆ ಅಲ್ವಾ?? ತುಂಬ ಕಣ್ಣೀರು ಹಾಕ್ತೀವಿ. ಹೌದು, ತಪ್ಪು ಮಾಡಿದವರಿಗೆ ಕ್ಷಮೆ ಇದೆ, ಮೋಸ ಮಾಡಿದವ್ರಿಗೆ ಇಲ್ಲ ಅಂತ ಇದೆ ಅಲ್ವಾ?? ಆದರೂ ಒಂದು ಸಲ ಅವ್ರ ಹತ್ರ ಹೋಗಿ ನಾವು, ಅಯ್ಯೋ ನೀವು ಸಾರಿ ಕೇಳಿದ್ರೆ ಅಲ್ವಾ, ತಪ್ಪಾಯಿತು ಅಂದರೆ ಅಲ್ವಾ, ಆಯಿತು ಬಿಡಿ ಅಂತ ಅವ್ರ ಹತ್ರ ಹೋಗಿ ಹೇಳಬೇಕು ಅಂತ ಏನಿಲ್ಲ. ನಮ್ಮ ಮನಸ್ಸಿಂದಲೇ ನಾವು ಒಂದು ಸಲ ಹೇಳ್ಬಿಡೋಣ, ಆಯಿತು ಕ್ಷಮಿಸ್ಬಿಡೋಣ, ಏನೋ ಗೊತ್ತೋ ಗೊತ್ತಿಲ್ಲದೆ ಈ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದರು, ತಪ್ಪು ಮಾಡಿದ್ರು, ನಮಗೆ ನೋವು ಕೊಟ್ಟರು, ಹೋದರು, ಈಗ ಆ ವ್ಯಕ್ತಿ ನಮ್ಮ ಜೊತೆ ಇಲ್ಲ, ಆಯಿತು ಬಿಡು, ಅವ್ರು ಚೆನ್ನಾಗಿರಲಿ, ಕ್ಷಮಿಸ್ಬಿಡೋಣ ಆ ವ್ಯಕ್ತಿಗೆ ಅಂತ ಬಿಟ್ಟು ನಮ್ಮ ಮನಸ್ಸಿಂದ ನಾವೇ ಕ್ಷಮೆ ಕೇಳಿಬಿಡೋಣ. ಯಾಕೆ ಗೊತ್ತಾ?? ಆಗಲೇ ಹೇಳ್ದೆ ಅಲ್ವಾ, ನಮ್ಮದೇ ಆದಂಥ ಕೆಲವು ಭಾವನೆಗಳಿದ್ದಾವೆ, ನಮ್ಮದೇ ಆದಂಥ ಕೆಲವು ಜೀವನ ಇದೆ, ಕೆಲವು ಕನಸುಗಳಿದ್ದಾವೆ, ಕೆಲವು ಆಸೆಗಳಿದ್ದಾವೆ. ಅವ್ರು ಯಾರಿಗೋಸ್ಕರನೋ ನಾವು ಅದೆಲ್ಲ ತ್ಯಾಗ ಮಾಡಿದ್ವಿ. ಈಗ ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಇಲ್ಲ ಅಂತ ಮತ್ತೆ ಯಾಕೆ ಆ ಕನಸುಗಳನ್ನು, ಆ ಆಸೆಗಳನ್ನು ಅಲ್ಲೇ ಕೊಂದಾಕ್ಬಿಡೋಣ? ತಪ್ಪು ಅಲ್ವಾ?? ಆ ವ್ಯಕ್ತಿ ಏನೋ ತಪ್ಪು ಮಾಡಿ ಹೋಗಿದ್ದಾರೆ ಆಯಿತಾ, ಅದು ನಮ್ಮ ಮನಸ್ಸಲ್ಲಿ ಹಾಗೆ ಕೊರಿತಾ ಇದೆ ಅಂತ ಅಂದರೆ ಆ ಕೊರಗು ಹಾಗೆ ಇರೋದು ಯಾವಾಗ ಗೊತ್ತಾ?? ಕೊನೆವರೆಗೂ ಇರೋದು. ಆ ವ್ಯಕ್ತಿನ ಕ್ಷಮಿಸಿಲ್ಲ ಅಂದರೆ ಕೊರಿತಾ ಇರ್ತೀವಿ, ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ನಮ್ಮ ಆಸೆಗಳೇನಿದೆಯೋ, ನಮ್ಮ ಕನಸುಗಳೇನಿದೆಯೋ ಅದನ್ನು ಯಾವತ್ತೂ ನಾವು ಮುಂದುಗಡೆ ತೊಗೊಂಡು ಹೋಗೋಕ್ಕಾಗೋದೇ ಇಲ್ಲ. ಆದರೆ ಒಂದೇ ಒಂದು ಸಲ ಮನಸ್ಸಿಂದ ಅವರನ್ನು ಕ್ಷಮಿಸಿ ನೋಡಿ, ಆಯಿತು ಇಂಥ ವ್ಯಕ್ತಿನ ನಾನು ಕ್ಷಮಿಸ್ತಿದ್ದೀನಿ, ಆಯಿತು ಬಿಟ್ಟು ಹಾಕ್ಬಿಡೋಣ, ನನ್ನ ಕನಸುಗಳೇನಿದ್ದಾವೆ, ನನ್ನ ಗುರಿ ಏನಿದ್ದಾವೆ, ನನ್ನ ಆಸೆಗಳೇನಿದ್ದಾವೆ, ನಾನು ಅದ್ರ ಹತ್ರ ಹೋಗಬೇಕು ಅಂತ ನಾವು ಒಂದು ಸಲ ಅದ್ರ ಹತ್ರ ಫೋಕಸ್ ಮಾಡೋಣ. ಈ ವ್ಯಕ್ತಿನ ಕ್ಷಮಿಸ್ಬಿಡೋಣ ಆಯಿತಾ?? ಕ್ಷಮಿಸದೇ ಇದ್ದರೆ ನಮ್ಮ ತಲೆಯಲ್ಲಿ ಕೊರಿತಾನೆ ಇರುತ್ತೆ ಆ ವ್ಯಕ್ತಿ ಆಯಿತು, ಆ ವ್ಯಕ್ತಿ ಮಾಡಿರೋ ಕೆಲವೊಂದು ಮೋಸಗಳಾಗಿರ್ಬೋದು, ಕೆಲವೊಂದು ಕೆಟ್ಟ ಗಾಯಗಳಾಗಿರ್ಬೋದು, ಕೆಲವೊಂದು ಒಳ್ಳೆಯ ಒಂದು ಈ ವರ್ತನೆಗಳು ಏನೋ ಒಂಥರ ನಮ್ಮನ್ನು ಕೊರಿತಾ ಇರುತ್ತೆ ಅಲ್ವಾ?? ಆದರೆ ಅದನ್ನು ಕ್ಷಮಿಸಿದಾಗ ಮಾತ್ರ ಆ ನೆನಪುಗಳು ನಮಗೆ ಬರಲ್ಲ, ಅದು ಮಾಸೋಗಕ್ಕೆ ಬಿಟ್ಬಿಡಬೇಕು ನಾವು ಅಲ್ವಾ?? ಅದನ್ನು ಕ್ಷಮಿಸಿ ಬೇಡ ಇದು ಅಂತ ದೂರ ಇಟ್ಬಿಟ್ಟು ನಮ್ಮ ಜೀವನದ ಕಡೆ ನಾವು ನಮ್ಮ ಗುರಿ ಏನಿದೆಯೋ, ನಮ್ಮ ಆಸೆ ಏನಿದೆಯೋ, ನಮ್ಮ ಕನಸು ಏನಿದೆಯೋ ಅದ್ರ ಹತ್ರ ಹೋಗೋಕ್ಕೆ ಸಾಧ್ಯ ಅಲ್ವಾ?? ಅದು ಕ್ಷಮಿಸಿದಾಗ ಮಾತ್ರ ಸಾಧ್ಯ ಅಲ್ವಾ? ಅದಕ್ಕೆ ಹೇಳಿರೋದು ಕ್ಷಮೆ ಕೇಳೋರ್ಗಿಂತ ಕ್ಷಮಿಸೋರು ದೊಡ್ಡೋರು ಅಂತ. ಯಾಕೆ ಅಂತಂದರೆ ಒಬ್ಬ ಮನುಷ್ಯನಿಗೆ ಒಂದು ನಂಬಿಕೆ, ಒಂದು ಸಮಸ್ಯೆ ಅಥವಾ ಒಂದು ಸಂಬಂಧ ದೊಡ್ಡದಲ್ಲ ಅಲ್ವಾ?? ದೊಡ್ಡದಲ್ಲೇ ಅಲ್ವಾ? ಅದಕ್ಕೆ ಅವನು ಕ್ಷಮಿಸ್ತಾ ಇರ್ತಾನೆ. ಆದರೆ ಆ ವ್ಯಕ್ತಿನ ನಾವು ಕ್ಷಮಿಸ್ಬಿಟ್ಟಾಗ ನಮ್ಮ ಮನಸ್ಸಿಗೆ ಒಂದು ನಿರಾಳ ಭಾವನೆ ಬರುತ್ತೆ. ಇಷ್ಟು ದಿನ ಏನೋ ಭಾರ ಒಂದು ಕಲ್ಲನ್ನು ಹೊತ್ಕೊಂಡಿರೋ ಮನಸ್ಸು ಕ್ಷಮಿಸಿದ ತಕ್ಷಣ ಹಗುರ ಆಗತ್ತೆ. ನನ್ನ ಲೈಫ್, ನನ್ನ ಜೀವನ ಏನು, ನಾನು ಏನಕ್ಕೆ ಹುಟ್ಟಿದ್ದೀನಿ, ನಾನು ಏನು ಮಾಡಬೇಕು ನೆಕ್ಸ್ಟು, ನಾನು ಏನು ಮಾಡಬೇಕು ಅನ್ನೋದ್ರ ಕಡೆ ನಮ್ಮ ಗಮನ ಹೋಗುತ್ತೆ. ಹಾಗಾಗಿ ಯಾರಿಗಾದರೂ ನೀವು ಕ್ಷಮೆ ಕೇಳಬೇಕು ಅಂತ ಇದ್ದರೆ ಮನಸ್ಸಿಂದ ಕ್ಷಮೆ ಕೇಳಿ, ಆಯಿತಾ? ಕ್ಷಮೆ ಕೇಳಿ. ನನಗೆ ಕ್ಷಮಿಸಿಲ್ಲ ಅವರು ಅನ್ನೋ ಕೊರಗು ಬೇಡ. ಯಾಕಂದರೆ ನಾನು ಕ್ಷಮೆ ಕೇಳಿದ್ದೀನಿ, ನಾನು ಮಾಡಿರೋ ತಪ್ಪಿದೆ, ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಭಾವನೆಯಿಂದ ನೀವು ಬೆಳೀರಿ. ಹಾಗೆ ಯಾರಿಗಾದರೂ ನೀವು ಕ್ಷಮಿಸಬೇಕು ಅಂತ ಇದ್ದರೆ ನಿಮ್ಮ ಮನಸ್ಸಿಂದನೇ ಕ್ಷಮಿಸ್ಬಿಟ್ಟು ಜಸ್ಟ್ ಲೀವ್ it ಅಂತ ಮುಂದಕ್ಕೆ ಹೋಗ್ತಾ ಇರಿ. ಸೊ ಇದೇ ಇವತ್ತಿನ ಕ್ಷಮೆ ಬಗ್ಗೆ ನಾನು ಮಾತಾಡಬೇಕಂತಾಗಿರೋದು. ಹೇಳಿ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾರಿಗಾದರೂ ಕ್ಷಮೆ ಕೇಳಬೇಕು, ಕ್ಷಮಿಸಬೇಕು ಅಂದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಗಳನ್ನು ನೋಡಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಜೊತೆ ನಾನು ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.